ಒಂದು ಹೋರಾಟದ ಮತ್ತೊಂದು ಕ್ರಾಂತಿ ಪ್ರಾರಂಭ ಆಗ್ತದೆ. ದಯವಿಟ್ಟು ಯಾರು ಕೂಡ ಬ್ಯಾನರ್ ಮುಂದ್ಗಡೆ ಹೋಗಬಾರ್ದು. ಎಲ್ಲರೂ ಹಿಂದ್ಗಡೆ ಬಂದು ಸಾಲಾಗಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ದಲಿತ ವಿರೋಧಿ ಅಮಿತ್ ಶಾಗೆ ಎಲ್ಲರೂ ಕೂಡ ಗುಂಪಿನ ಕೆಲಸವನ್ನು ದಯವಿಟ್ಟು ಎಲ್ಲ ಕ್ರಾಂತಿಕಾರಿ ಹೋರಾಟಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಕೇಂದ್ರ ಸಚಿವ ಅಮಿತ್ ಶಾ ಪ್ರತಿಕೃತಿಗೆ ಚಪ್ಪಲಿ ಸೇವೆ. ಅಂಬೇಡ್ಕರ್ ಅಭಿಮಾನಿ ಬಳಗದಿಂದ ನಡೆದ ಪ್ರತಿಭಟನೆಯಲ್ಲಿ ಚಪ್ಪಲಿ ಏಟು. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣ ಬಂದ್ ಮಾಡಿ ಹೋರಾಟ ಮಾಡಿದ್ದಾರೆ.
ಅದು ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತನಾಡ್ತಾರೆ. ಒಂದು ತಿಳ್ಕೋಬೇಕು ಅಮಿತ್ ಶಾ, ಇಲ್ಲಿರ್ತಕ್ಕಂಥ ಯಾರೂ ಕೂಡ ರಾಮನಿಂದ ಹಾಗೂ ನಿನ್ನ ಶ್ರೀಕೃಷ್ಣನಿಂದ ಬಂದಿರತಕ್ಕಂಥ ವ್ಯಕ್ತಿಗಳಲ್ಲ. ಇಲ್ಲಿ ಏನ್ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಆಗಿರ್ಬೋದು ಮಾತಾಡ್ತಕ್ಕಂಥ ಹಕ್ಕು ಪಡೆದಿದೆ ಅಂತ ನಮ್ಮ ಅಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಿಂದ ತಿಳ್ಕೋಬೇಕು. ನೀನು ಕೂಡ ಒಬ್ಬ ಚಹಾ ಮಾಡ್ತಕ್ಕಂಥ ವ್ಯಕ್ತಿ ಈ ದೇಶದ ಪ್ರಧಾನಿ ಆಗ್ತಾನೆ, ಒಬ್ಬ ಗುಂಡ ಈ ದೇಶದ ರಾಷ್ಟ್ರ ರಾಷ್ಟ್ರದ ಒಂದು ಗೃಹ ಸಚಿವ ಆಗ್ತಾನೆ, ಬುಡಕಟ್ಟು ಜನಾಂಗದಿರ್ತಕ್ಕಂಥ ಒಬ್ಬ ಮಹಿಳೆ ಈ ದೇಶದ ರಾಷ್ಟ್ರಪತಿ ಆಗ್ತಾರೆ ಅಂತಂದ್ರೆ ಅದು ನಿನ್ನ ರಾಮನಿಂದ ಅಲ್ಲ, ನಿನ್ನ ಕೃಷ್ಣನಿಂದ ಅಲ್ಲ, ಅದು ನಮಗೆ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಮಾತ್ರ ಸಾಧ್ಯ. ನೀನು ಪದೇ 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 ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ ಅವಹೇಳನಕಾರಿ ಭಾಷಣ ಮಾಡ್ತಾ ಇದ್ದೀರಾ. ಬಿಜೆಪಿ ಆಗಿರ್ಬೋದು, ಮನೋವಾದಿಗಳಾಗಿರ್ಬೋದು, ನಿಮ್ಗೆಲ್ಲರಿಗೂ ಒಂದು ಎಚ್ಚರಿಕೆ ಹೇಳ್ತೀವಿ. ಇಲ್ಲಿರ್ತಕ್ಕಂಥ ಎಲ್ಲಾ ದಲಿತರು ದ್ಯಾಮವ್ವ ದುರ್ಗವ್ವನ ಜಾತ್ರೆಯ ಮುಂದ ಮೂವತ್ತು ಕ್ವಿಂಟಲ್ ಇರ್ತಕ್ಕಂಥ ಕೋಣನ ಹತ್ತೇ ಹತ್ತು ನಿಮಿಷದಲ್ಲಿ ಮೂಳೆ ಬೇರೆ ಚರ್ಮ ಬೇರೆ ಮಾಡ್ತಕ್ಕಂಥ ವ್ಯಕ್ತಿ ನಾವು.
ಪ್ರತಿಭಟನಾ ರ್ಯಾಲಿಯಲ್ಲಿ ಅಮಿತ್ ಶಾ ಪ್ರತಿಕೃತಿಗೆ ಮೆರವಣಿಗೆ. ಪಟ್ಟಣದ ಗಣೇಶ್ ಮಂದಿರದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ಬಸ್ ನಿಲ್ದಾಣದ ಬಳಿ ಅಮಿತ್ ಶಾ ಪ್ರತಿಕೃತಿಗೆ ಚಪ್ಪಲಿ ಏಟು. ಹೊಸ ಬಸ್ ನಿಲ್ದಾಣ, ಕೊಪ್ಪಳ ಕ್ರಾಸ್ ಮಾರ್ಗವಾಗಿ ತಹಸೀಲ್ದಾರ್ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು.
ಯಾಕಂತ ಹೇಳಿದ್ರೆ ಎಷ್ಟು ಸರಳವಾಗಿ ಮಾತಾಡ್ತಾರ ಅಂತ ಹೇಳಿದ್ರ ಅಂಬೇಡ್ಕರ್ ಅವ್ರ ಬಗ್ಗೆ ಆಗಿರ್ಲಿ, ಸಂವಿಧಾನ ಅವ್ರ ಬಗ್ಗೆ ಆಗಿರ್ಲಿ, ನಿನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಹೇಳಿದ್ರು, ಸಂವಿಧಾನ ಅನ್ನೋದೊಂದು ಪುಸ್ತಕ ಅಲ್ಲ, ಬರೀ ಸಂವಿಧಾನ ಒಂದು ಅದು ಪುಸ್ತಕ ಅಲ್ಲ, ಅದು ಎಲ್ಲರಿಗೂ ಅದು ಒಂದು ರಕ್ಷಣಾ ಕವಚ ಅಂತ ಹೇಳಿ. ಅದು ಎಲ್ಲರಿಗೂ ಎಲ್ಲರಿಗೂ ಒಬ್ಬರೇ, ಬರೀ ದಲಿತರಿಗೆ ಅಷ್ಟೇ ಅಲ್ಲ, ಬರೀ ಹಿಂದುಳಿದವ್ರಿಗೆ ಅಷ್ಟೇ ಅಲ್ಲ, ಅದು ಎಲ್ಲರಿಗೂ ರಕ್ಷಾ ರಕ್ಷಣಾ ಕವಚ ಅಂತ ಹೇಳಿದ್ರನ ಅದು ಸಂವಿಧಾನ. ಅಂತ ಒಂದು ಸಂವಿಧಾನದ ಬಗ್ಗೆ ಅಥವಾ ಅಂತ ಒಂದು ಸಂವಿಧಾನವನ್ನ ಬರೆದಂತಹ ಪಿತಾಮಹ ಅಂಬೇಡ್ಕರ್ ಅವ್ರ ಬಗ್ಗೆ ಅಮಿತ್ ಶಾ ಅವರು ಮಾತಾಡಿದ್ರಂತ ಈ ಮಾತನ್ನ ಕೇಳಿದ್ರ ನಾವೆಲ್ಲ ಹೋರಾಟದವರು ಅಥವಾ ಎಲ್ಲ ನಾವು ದಲಿತರು ಅಷ್ಟೇ ಆಗಿದೆ, ಎಲ್ಲರೂ ಎಲ್ಲಾ ಜನಾಂಗವರು ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅವ್ರಿಗೆ ಇನ್ನೂ ಕೂಡ ಅವ್ರು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಅವ್ರು ಎಷ್ಟು ಎಷ್ಟ್ರ ಮಟ್ಟಿಗೆ ಅವರು ಆ ಸಂವಿಧಾನ ಬಗ್ಗೆ ಅವ್ರಿಗೆ ಗೌರವ ಇರ್ಬೇಕು ಅಥವಾ ಅಭಿಮಾನ ಇರ್ಬೇಕು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ ಬಂಧುಗಳೇ. ಅವರು ಒಂದು ಅಂಬೇಡ್ಕರ್ ಅವ್ರ ಬಗ್ಗೆ ಆಗ್ಲಿ, ಸಂವಿಧಾನ ಬಗ್ಗೆ ಆಗ್ಲಿ, ಸಂವಿಧಾನ ಜೊತ್ ಬರ್ದಂತ ಪಿತಾಮಹನ ಬಗ್ಗೆ ಎಷ್ಟು ಹಗುರವಾಗಿ ಮಾತಾಡಿದಾರೆ ಅನ್ನೋದನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಎಲ್ಲರೂ ಅಂಬೇಡ್ಕರ್ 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 ಅನ್ನೋದ್ ಬಿಟ್ರೆ ಮುಂದೆ ದೇವ್ರ ಹೆಸರು ಹೇಳಿದ್ರೆ ನೀವು ಉದ್ಧಾರ ಆಗ್ತೀರಿ ಅಂತ ಹೇಳಿ ಏನ್ ಹೇಳ್ತಾ ಇದ್ರು ಅಮಿತ್ ಶಾ ಅವ್ರು ಮರ್ತಿರ್ಬೇಕು. ಅವರು ಸಂವಿಧಾನ ಸಂವಿಧಾನ ಅಂದಿದ್ದಕ್ಕನ ಅವರು ಆ ಒಂದು ಹುದ್ದೆ ಆ ಚೇರ್ನಲ್ಲಿ ಕುಂತಾರ ಅನ್ನೋದನ್ನ ಅವ್ರು ನೆನಪು ಹಾರ್ಯಾರ. ಈ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಬಿಜೆಪಿ ಅವ್ರಿಗೆ ಬಿಜೆಪಿ ಅವರಿಗೆ ಒಂದೇ ಒಂದು ಅವ್ರದ್ದು ಉದ್ದೇಶ ಅಂತ ಹೇಳಿದ್ರ ಸಂವಿಧಾನವನ್ನ ಬದಲಾವಣೆ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರು ಅಧಿಕಾರಕ್ಕೆ ಬಂದಾರ. ಆದ್ರ ಅವರು ಎಚ್ಚೆತ್ಕೋಬೇಕು, ಈಗ ಎಚ್ಚೆತ್ಕೋಬೇಕು. ನೀವೇನಾದ್ರೂ ಸಂವಿಧಾನವನ್ನ ಮುಟ್ಟಿದ್ದ ಆಗಿಲಿ, ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದಾಗಿದ್ರ ನಿಜವಾಗ್ಲೂ ನೀವೆಲ್ಲರೂ ಸುಟ್ಟು ಹೋಗ್ತೀರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಇಷ್ಟ ನಾ ಹೇಳಕ್ ಇಷ್ಟ ಪಡ್ತೀನಿ.
ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗೆ ಮನವಿ ಸಲ್ಲಿಸಲಿರುವ ಪ್ರತಿಭಟನಾಕಾರರು.
ಸಂಘಟನೆಗಳ ಹಿರಿಯ ಹೋರಾಟಗಾರರ ನಾಯಕರ ಸಮ್ಮುಖದಲ್ಲಿ ನಮ್ಮ ಬಸವರಾಜ್ ನವಲಗುಂದವರು ಈ ಹೋರಾ- ಈ ಹೋರಾಟವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿ. ಬಸವರಾಜ್ ನವಲಗುಂದ ಸರ್.
ನಾವು ಇದ್ರ ಮೂಲಕ ಎಚ್ಚರಿಕೆಯನ್ನ ಕೊಡ್ತೀವಿ. ನಿಮಗೇನಾದ್ರೂ ಮುಂದಿನ ದಿನಮಾನಗಳಲ್ಲಿ ದೇಶದಲ್ಲಿ ಗೌರವವಾಗಿ ಬದುಕಬೇಕು, ಗೌರವದಿಂದ ಬಾಳ್ಬೇಕು ಅಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಗುಂಡಾ ಅಮಿತ್ ಶಾ ಅವರನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಮುಂದೆ ಮಂಡಿ ಊರಿ ಕ್ಷಮಾಪಣೆ ಕೇಳಬೇಕು. ಅದು ಬಹಿರಂಗವಾಗಿ ಎಲ್ಲಾ ಟಿವಿ ಮಾಧ್ಯಮದಾಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲಾ ಪತ್ರಿಕಾ ಮಾಧ್ಯಮದವರು ಕೂಡ ಅವ್ರನ್ನ ಕರೆಸಿ ಅವರನ್ನ ಮಂಡಿ ಊರಿ ಕ್ಷಮಾಪಣೆ ಕೇಳದೆ ಹೋದ್ರೆ.
ಬೇಕೇ ಬೇಕು, ಅಗಲಾಗ್ಬೇಕು, ಎಲ್ಲ ಹೋರಾಟಗಾರರು ಅಗಲಾಗ್ಬೇಕು, ದುಂಡಾಗಿ ರೌಂಡಾಗಿ ನಿಲ್ಲಬೇಕು, ಬಂದಂತ ಹೋರಾಟಗಾರರು ವೇದಿಕೆ ಹತ್ರ ಬರಬೇಕು. ಏನೇ ಬರಲಿ, ಏನೇ ಬರಲಿ, ಸರಪಳಿ, ಮಾನವ ಸರಪಳಿ ನಿರ್ಮಾಣ ಮಾಡಬೇಕು ಹೋರಾಟ.